ನಮಸ್ಕಾರ ಎಲ್ಲರಿಗೂ, ಉತ್ತರ ಕರ್ನಾಟಕ ಟೇಸ್ಟ್ ಬರ್ಸ್ ಚಾನಲ್ಗೆ ಸ್ವಾಗತ. ನಾನಿವತ್ತಿಲ್ಲಿ ರಾಗಿ ಮತ್ತು ನೆವನಕ್ಕಿಯಿಂದ ದೋಸೆ ಮಾಡ್ತಿದ್ದೀನಿ. ನೆವನಕ್ಕಿ ಮತ್ತು ರಾಗಿ ಎರಡೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ದೋಸೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ ಟೇಸ್ಟು. ಅಕ್ಕಿ ದೋಸೆ ಥರನೇ ತುಂಬ ಗರಿ ಗರಿಯಾಗಿ ಬರುತ್ತೆ. ಅರ್ಧ ಕಪ್ಪಷ್ಟು ರಾಗಿ, ಅರ್ಧ ಕಪ್ಪಷ್ಟು ನೆವನಕ್ಕಿ, 1 ಕಪ್ಪಷ್ಟು ಅಕ್ಕಿ, ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಕಾಲು ಕಪ್ಪಷ್ಟು ಕಡಲೆಬೇಳೆ, ಸ್ವಲ್ಪ ಮೆಂತ್ಯ ಹಾಕಿ ಮಧ್ಯಾಹ್ನದ ಟೈಮಲ್ಲಿ ನೆನೆಸಿಡ್ತಾ ಇದ್ದೀನಿ. ಚೆನ್ನಾಗಿ ತೊಳಿಬೇಕು ನೆವನಕ್ಕಿ ಮತ್ತು ಈ ಥರ ಸಿರಿಧಾನ್ಯಗಳೆಲ್ಲ ಸ್ವಲ್ಪ ತುಂಬ ಧೂಳಿರುತ್ತೆ. ನೀಟಾಗಿ ಕ್ಲೀನ್ ಮಾಡಿ ಒಂದು 2-3 ಸರಿ ಕ್ಲೀನ್ ಮಾಡಿ ನೆನೆಸಿಡ್ತಾ ಇದ್ದೀನಿ. ಹಾಗೆ ರಾತ್ರಿ ರುಬ್ಬೋಕ್ಕಿಂತ ಮುಂಚೆ ಸ್ವಲ್ಪ 2 ಹಿಡಿಯಷ್ಟು ಅವಲಕ್ಕಿನ ನೆನೆಸಿಟ್ಟಿದ್ದೀನಿ. ಅವಲಕ್ಕಿ ಸೇರಿಸಿ ರುಬ್ಬಿ ಇಟ್ಕೊಂಡ್ರೆ ದೋಸೆ ಕೆಂಪಗೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ರುಬ್ಬೋ ಟೈಮಲ್ಲಿ ಅವಲಕ್ಕಿನ ನೆನೆಸಿಟ್ಟು ಅದ್ರ ಅಕ್ಕಿ ಮತ್ತು ರಾಗಿ ನೆನೆಸಿರ್ತೀವಲ್ಲ ಅದ್ರ ಜೊತೆ ಸೇರಿಸಿ ರುಬ್ಕೋಬೇಕು. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ರೆಸಿಪೀಸ್ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಜೊತೆಗೆ ರೆಸಿಪಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಇದೇ ರೀತಿ ಎಲ್ಲನೂ ರಾತ್ರಿ ರುಬ್ಬಿ ಇಟ್ಟು ಮರುದಿನ ಬೆಳಗ್ಗೆ ಅಕ್ಕಿ ದೋಸೆ ಥರನೇ ಮಾಡಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ಬೆಳಗ್ಗೆ ಇದಕ್ಕೆ ಸ್ವಲ್ಪ ಅರ್ಧ ಕಪ್ಪಷ್ಟು ಚಿರೋಟಿ ರವೆನ ಸೇರಿಸಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಥರ ರಾಗಿ ಮತ್ತು ನೆವನಕ್ಕಿ ಉಪಯೋಗಿಸಿ ಮಾಡೋದ್ರಿಂದ ಇದ್ರ ಜೊತೆ ಎಲ್ಲ ಸಿರಿಧಾನ್ಯಗಳನ್ನು ಕೂಡ ಸೇರಿಸಿ ಮಾಡ್ಬೋದು. ಈ ಹಿಂದೆ ನಾನು ಎಲ್ಲ ರೀತಿ ಸಿರಿಧಾನ್ಯಗಳನ್ನು ಉಪಯೋಗಿಸಿ ಕೂಡ ದೋಸೆ ಮಾಡಿರೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ಬೇಕಂದರೆ ನಮ್ಮ ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಮೇಲ್ಗಡೆ ಐ ಬಟನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸಿರಿಧಾನ್ಯಗಳ ದೋಸೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿಗೂ ಒಳ್ಳೆಯದು. ಸಿರಿಧಾನ್ಯಗಳಿಂದ ಕಿಚಡಿ ಕೂಡ ಮಾಡ್ಬೋದು, ಅದನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಸಿರಿಧಾನ್ಯಗಳಿಂದ ಎಲ್ಲ ರೀತಿಯ ಸಿರಿಧಾನ್ಯಗಳನ್ನು ಉಪಯೋಗಿಸ್ಕೊಂಡು ಕಿಚಡಿ ಮಾಡೋದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಐ ಬಟನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ನಮ್ಮ ಪ್ಲೇ ಲಿಸ್ಟಲ್ಲಿ ಇದೆ, ದಯವಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಈ ರೀತಿ ಸಿರಿಧಾನ್ಯಗಳನ್ನು ಯಾವಾಗಲೂ ತಿನ್ನೋಕ್ಕಾಗಲ್ಲ, ಯಾವತ್ತೋ ಒಂದು ಸಲ ಈ ಥರ ದೋಸೆ ಅಥವಾ ಕಿಚಡಿ ಮಾಡಿಕೊಂಡು ತಿನ್ಬೋದು. ನೀವು ನೋಡ್ತಿರ್ಬೋದು, ದೋಸೆ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಕ್ರಿಸ್ಪಿಯಾಗೂ ಇದೆ. ತಿನ್ನೋದಕ್ಕೆ ಅಕ್ಕಿ ದೋಸೆ ಥರನೇ ಟೇಸ್ಟು ಚೆನ್ನಾಗೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.